Hi friends, welcome back to my channel Arun Academy. Friends, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ 2025 ಮುಗಿಯುವಷ್ಟರಲ್ಲಿ ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ ಕಾಣಲಿ ಅಂತ ನಾನು ಆಶಿಸ್ತೇನೆ. ಸೊ ಫ್ರೆಂಡ್ಸ್, ಸಕ್ಸಸ್ ಸಿಗಬೇಕು ಅಂದರೆ ಹಾರ್ಡ್ ವರ್ಕ್ ಮಾಡಲೇಬೇಕು. ಸೊ ಹಾರ್ಡ್ ವರ್ಕ್ ಎಲ್ಲರೂ ಮಾಡಿ, ಸಕ್ಸಸ್ ಸಿಕ್ಕೇ ಸಿಗತ್ತೆ. ಫ್ರೆಂಡ್ಸ್, ಈ ಹೊಸ ವರ್ಷದಿಂದ ಹೊಸ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ ಮ್ಯಾಥ್ಸ್ಗೆ ಸಂಬಂಧಪಟ್ಟ ಹಾಗೆ. ಈ ಕ್ಲಾಸ್ RPF constable, NTPC ಮತ್ತು ಗ್ರೂಪ್ ಡಿ ಎಕ್ಸಾಮ್ಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಈ ಕ್ಲಾಸ್ಗಳಲ್ಲಿ RPF SI ಎಕ್ಸಾಮಲ್ಲಿ ಕೇಳಲಾದ ಇಂಪಾರ್ಟೆಂಟ್ ಮ್ಯಾಥ್ಸ್ ಕ್ವಶನ್ಗಳನ್ನು ಡಿಸ್ಕಷನ್ ಮಾಡಲಾಗತ್ತೆ. ಸೊ ಮೊದಲನೇ ಸಲ ಮ್ಯಾಥ್ಸ್ ಕ್ಲಾಸನ್ನು ಮಾಡ್ತಾ ಇದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ನೋಡಿದ ಮೇಲೆ ಕಮೆಂಟನ್ನು ಮಾಡಿ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೊದಲನೇ ಪ್ರಶ್ನೆ RPF SIನಲ್ಲಿ ಕೇಳಲಾಗಿರುವಂಥ ಕ್ವಶನ್ ಇದು. 85ರ ಸ್ಕ್ವಯರ್ನ ಮೌಲ್ಯ ನಿರ್ಣಯಿಸಿ. ಫ್ರೆಂಡ್ಸ್, ನಿಮಗೆ ಮ್ಯಾಥ್ಸ್ ಚೆನ್ನಾಗಿ ಬರಬೇಕು ಅಂದರೆ ಮೊದಲು ಸ್ಕ್ವಯರು ಮತ್ತು ಕ್ಯೂಬ್ ಬರಬೇಕು. 30ರವರೆಗೂ ಸ್ಕ್ವಯರ್ ಮತ್ತು 20ರವರೆಗೂ ಕ್ಯೂಬ್ ಬರಬೇಕು. ಮ್ಯಾಥ್ಸಲ್ಲಿ ಸ್ಕ್ವಯರ್, ಕ್ಯೂಬ್, ಮಗ್ಗಿ ಇವೆಲ್ಲ ಕಾಮನ್ ಆಗಿರುತ್ತೆ, ಇವೆಲ್ಲ ನಿಮಗೆ ಬರಲೇಬೇಕು. ಸೊ ಈಗ ಕ್ವಶನ್ನಲ್ಲಿ 85ರ ಸ್ಕ್ವಯರ್ ಕೇಳಿದರೆ 85ರ ಸ್ಕ್ವಯರು 85 ಇಂಟು 85 ಹಾಕಿ ಮಾಡ್ಬೋದು, ಆದರೆ ತುಂಬ ಟೈಮ್ ಆಗುತ್ತೆ. ಸೊ ಇದಕ್ಕೆ ನಿಮಗೊಂದು ಟ್ರಿಕ್ಕನ್ನು ಹೇಳ್ಕೊಡ್ತೀನಿ, ಈ ಟ್ರಿಕ್ಕನ್ನು ಫಾಲೋ ಮಾಡಿ. 85ರ ಸ್ಕ್ವಯರ್ನಲ್ಲಿ ಈ 8ನ ಸ್ಕ್ವಯರ್ ಎಷ್ಟು? 64. ಈ 5ನ ಸ್ಕ್ವಯರ್ 25. ಈ 8ನ್ನು ಡಬಲ್ ಎಷ್ಟು? 8ನ ಡಬಲ್ ಎಷ್ಟು? ಎಂಟೆರಡಲೆ 16. 16ನ್ನು 5ನ್ನು ಗುಣಾಕಾರ ಮಾಡಿ, ಆಗ 80 ಆನ್ಸರ್ ಬರುತ್ತೆ. ಈ 80ನ್ನು ಬಿಡಿ ಜಾಗವನ್ನು ಬಿಟ್ಟು ಪಕ್ಕದಲ್ಲಿ ಬರೀರಿ. ಆಮೇಲೆ ಇವೆಲ್ಲವನ್ನು ಪ್ಲಸ್ ಮಾಡಿ. ಇವೆಲ್ಲವನ್ನು ಪ್ಲಸ್ ಮಾಡಿದಾಗ 7225 ಬರುತ್ತೆ. ಸೊ ಈ 7225 ನಿಮ್ಮ ಆನ್ಸರ್ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಹೇಗನ್ನಿಸ್ತು ಈ ಟ್ರಿಕ್? ನಿಮಗೆ ಇಷ್ಟ ಆಯಿತಾ? ಕಮೆಂಟ್ ಮಾಡಿ. ಈ ಟ್ರಿಕ್ಕಿಂದ ಯಾವ ಸಂಖ್ಯೆಯ ಸ್ಕ್ವೇರ್ ಬೇಕಾದ್ರೂ ತೆಗಿಬೋದು. ಈ ಟ್ರಿಕ್ಕನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಒಂದು ವೇಳೆ 36 ಮತ್ತು 18ರ ಮೂರನೇ ಸಮಾನುಪಾತವು ಎಕ್ಸ್ ಆಗಿದ್ದರೆ ಎಕ್ಸ್ನ ಮೌಲ್ಯವೆಷ್ಟು? ನೋಡಿ, ಸಮಾನುಪಾತವನ್ನು ಇಂಗ್ಲೀಷ್ನಲ್ಲಿ ಪ್ರಪೋರ್ಷನಲ್ ಅಂತ ಕರೀತಾರೆ. ಈ ಸಮಾನುಪಾತದಲ್ಲಿ ಮೂರು ರೀತಿಯ ಲೆಕ್ಕ ಬರುತ್ತೆ. ಆ ಮೂರು ರೀತಿಯ ಲೆಕ್ಕ ಯಾವುದು ಮತ್ತು ಅದಕ್ಕೆ ಅದರ ಸೂತ್ರ ಏನು ಅನ್ನೋದನ್ನ ನೋಡೋಣ. ಅದರಲ್ಲಿ ಮೊದಲನೇದು ಮುಖ್ಯ ಸಮಾನುಪಾತ, ಅಂದರೆ ಮೇನ್ ಪ್ರಪೋರ್ಷನಲ್ ಅಂತ ಕರೀತಾರೆ. ಇದನ್ನು ನಾವು ಫೈಂಡ್ ಮಾಡಬೇಕು ಅಂದರೆ ರೂಟ್ ಎ ಇಂಟು ಬಿ ಈ ಫಾರ್ಮುಲಾವನ್ನು ಯೂಸ್ ಮಾಡಬೇಕು. ನೆಕ್ಸ್ಟ್ ಮೂರನೇ ಸಮಾನುಪಾತ ಅಥವಾ ಥರ್ಡ್ ಪ್ರಪೋರ್ಷನಲ್ ಅಂತ ಕರೀತಾರೆ. ಇದರ ಸೂತ್ರ b square by a. Next ಇನ್ನೊಂದು ನಾಲ್ಕನೇ ಸಮಾನುಪಾತ ಅಥವಾ ಫೋರ್ತ್ ಪ್ರಪೋರ್ಷನಲ್, ಇದನ್ನು ಕೂಡ ತುಂಬ ಎಕ್ಸಾಮಲ್ಲಿ ಕೇಳ್ತಿರ್ತಾರೆ. ಇದರ ಸೂತ್ರ BC by A. So ಈಗ ಈ ಕ್ವಶನಲ್ಲಿ ಮೂರನೇ ಸಮಾನುಪಾತ ಅಥವಾ ಥರ್ಡ್ ಪ್ರಪೋರ್ಷನಲ್ನ ಕೇಳಿದರೆ ಇದರ ಸೂತ್ರ b square divided by a.
ಇಲ್ಲಿ ಬಿ ಸ್ಕ್ವೇರ್ ಅಂದರೆ 18 ಇಂಟು 18 ಅಂತ ಬರ್ಕೊಳ್ಳಿ, ಡಿವೈಡ್ ಬೈ 36. ಈಗ ಸಿಂಪ್ಲಿಫೈ ಮಾಡಿ, 18 ಒಂದ್ಲೆ 18 ಎರಡ್ಲೆ 2 ಒಂದ್ಲೆ 2 ಒಂಬತ್ತಲೆ. ಸೊ ಇಲ್ಲಿ 9 ನಮ್ಮ ಮೂರನೇ ಸಮಾನುಪಾತ ಆಗತ್ತೆ. ಸೊ ಹಾಗಾಗಿ ಈ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಎ 9. ನೋಡಿ, ರೈಲ್ವೆ ಎಕ್ಸಾಮ್ಗಳಲ್ಲಿ ಸಮಾನುಪಾತದ ಮೇಲೆ ಕ್ವಶನ್ ಇದ್ದೇ ಇರುತ್ತೆ. ಸೊ ಈ ಸೂತ್ರಗಳನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಮೌಲ್ಯ ನಿರ್ಣಯ ಮಾಡಿ ಅಥವಾ ಸಿಂಪ್ಲಿಫೈ ಮಾಡಿ. ನೋಡಿ, ಇದು ಬೋರ್ಡ್ ಮಾಸ್ ರೂಲ್ ಪ್ರಕಾರ ಲೆಕ್ಕನ ಮಾಡಬೇಕು. I hope ನಿಮಗೆ ಬೋರ್ಡ್ ಮಾಸ್ ರೂಲ್ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಬಿ ಅಂದರೆ ಬ್ರಾಕೆಟ್ಸ್, ಮತ್ತು ಬ್ರಾಕೆಟ್ಸಲ್ಲಿ ಇರುವಂಥವನ್ನ ಸಿಂಪ್ಲಿಫೈ ಮಾಡ್ಕೊಳ್ಬೇಕು. ನಂತರ ಆರ್ಡರ್, ಆರ್ಡರ್ ಅಂದರೆ ಸ್ಕ್ವೇರ್ ಇರೋದನ್ನ ಅಥವಾ ಆಫ್ ಅಂತ ಇರೋದನ್ನ ಸಿಂಪ್ಲಿಫೈ ಮಾಡ್ಕೊಳ್ಬೇಕು. ಅದರ ನಂತರ division, multiplication, addition and subtraction ಇವೆಲ್ಲವನ್ನು ಆರ್ಡರ್ ವೈಸ್ ಮಾಡ್ತಾ ಬರಬೇಕಾಗತ್ತೆ. ಸೊ ಈ ಲೆಕ್ಕದಲ್ಲಿ ಮೊದಲು ಬ್ರಾಕೆಟಲ್ಲಿ ಇರುವಂಥದ್ದು ಮಾಡೋಣ. ಬ್ರಾಕೆಟಲ್ಲಿ ಡಿವಿಷನ್ ಇದೆ, 24 ಒಂದ್ಲೆ 24 ಮೂರ್ಲೆ. ನಂತರ 175ನ್ನು ಇಂಟು 3 ಮಾಡಬೇಕು. ಮೂರೈದ್ಲೆ 15, ಒಂದು ದಶಕ ಐದು, ಮೂರು ಏಳೆ 21, ಒಂದು 22, ಎರಡು ದಶಕ ಎರಡು, ಮೂರು ಒಂದ್ಲೆ ಮೂರು, ಎರಡು ಐದಾಗತ್ತೆ. ಸೊ 525 ಆಗತ್ತೆ. ಸೊ ಈ 525ಕ್ಕೆ ಪ್ಲಸ್ 5ನ್ನು ಆ್ಯಡ್ ಮಾಡಿದ್ರೆ 530 ಆನ್ಸರ್ ಆಗುತ್ತೆ. ಈ 530ನ್ನು ಇಂಟು 20 ಮಾಡಬೇಕು. ಈಗ ಬ್ರಾಕೆಟ್ ಮುಗೀತು. ಸೊ ಇಂಟು 20, ಈ 530ನ್ನು ಇಂಟು 20 ಮಾಡಿದ್ರೆ 10,600 ಆನ್ಸರ್ ಬರುತ್ತೆ. ಈ 10,600ನ್ನು ಮೇಲಿರೋ ಎರಡರಿಂದ ಡಿವೈಡ್ ಮಾಡಿದ್ರೆ 5,300 ಬರುತ್ತೆ. ಸೊ 5,300 ನಿಮ್ಮ ಆನ್ಸರ್ ಆಗಿರುತ್ತೆ. ಸೊ ಹಾಗೆ ಈ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಎ. ಸೊ ನಿಮಗೆ ಈ ಥರ ಲೆಕ್ಕಗಳು ಮಾಡಬೇಕು ಅಂದರೆ ಬೋರ್ಡ್ ಮಾಸ್ ರೂಲ್ ಗೊತ್ತಿರಬೇಕು. ಸೊ ಈ ಬೋರ್ಡ್ ಮಾಸ್ ರೂಲನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಎರಡು ರೈಲುಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಏಕರೂಪ ವೇಗದಲ್ಲಿ ಸಾಗುತ್ತವೆ. ಒಂದು ವೇಳೆ ಪ್ರತಿ ರೈಲಿನ ಉದ್ದ 320 ಮೀಟರ್ ಆಗಿದ್ದರೆ ಮತ್ತು ಅವುಗಳ ಪರಸ್ಪರ ದಾಟಲು 18 ಸೆಕೆಂಡ್ಗಳು ತೆಗೆದುಕೊಂಡರೆ ಪ್ರತಿ ರೈಲಿನ ವೇಗ ಎಷ್ಟು? ನೋಡಿ, ಸ್ಪೀಡನ್ನು ಕಂಡುಹಿಡಿಯುವ ಸೂತ್ರ ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್. ಇಲ್ಲಿ ಡಿಸ್ಟೆನ್ಸ್ 320 ಇದೆ ಮತ್ತು ಟೈಮ್ 18 ಸೆಕೆಂಡ್ ಇದೆ. ಇಲ್ಲಿ ಆಪ್ಷನಲ್ಲಿ ಸ್ಪೀಡ್ ಕಿಲೋಮೀಟರ್ ಪರ್ ಅವರಲ್ಲಿದೆ ಮತ್ತು ಟೈಮ್ ಸೆಕೆಂಡಲ್ಲಿದೆ. ಸೊ ಹಾಗೆ ಇಲ್ಲಿ 5/18 ಯೂಸ್ ಮಾಡಿ. ಈಗ ಸಿಂಪ್ಲಿಫೈ ಮಾಡಿ. ಈ 18ರಿಂದ ಈ 18 ಕ್ಯಾನ್ಸಲ್ ಆಗುತ್ತೆ. ಐದು ಒಂದ್ಲೆ ಐದು ಆರ್ಲೆ 30, ಐದು ನಾಲ್ಕಲೆ 20. ಸೊ ಈ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಎ 64 ಕಿಲೋಮೀಟರ್ ಪರ್ hour. ನೋಡಿ, ರೈಲಿನ ಸಮಸ್ಯೆಯಲ್ಲಿ ನಾವು ಮೀಟರ್ ಪರ್ ಸೆಕೆಂಡನ್ನು ತೆಗಿಬೇಕು ಅಂದರೆ 5/18ನ್ನು ಯೂಸ್ ಮಾಡಬೇಕು. ಅದೇ ನಾವು ಕಿಲೋಮೀಟರ್ ಪರ್ ಅವರಲ್ಲಿ ಆನ್ಸರ್ನ ತೆಗಿಬೇಕು ಅಂದರೆ 18/5 ಯೂಸ್ ಮಾಡಬೇಕಾಗತ್ತೆ. ಸೊ ಇದರ ಯೂಸ್ ನಿಮಗೆ ಸರಿಯಾಗಿ ಗೊತ್ತಿದ್ದರೆ ನೀವು ಇಂಥ ಲೆಕ್ಕಗಳನ್ನು ಆರಾಮಾಗಿ ಮಾಡ್ಬೋದು. ಸೊ I hope ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ.
ನೆಕ್ಸ್ಟ್ ಕ್ವಶನ್, ಎರಡು ಸಂಖ್ಯೆಗಳ ಲಸ ಮತ್ತು ಮಸ ಕ್ರಮವಾಗಿ 150 ಮತ್ತು 5 ಆಗಿದೆ. ಅವುಗಳಲ್ಲಿ ಒಂದು ಸಂಖ್ಯೆ 15 ಆಗಿದ್ದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡಿ, ಈ ಥರ ಲೆಕ್ಕಗಳು ತುಂಬ ಈಸಿ ಇರುತ್ತೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಇಲ್ಲಿ ಮಸ 5 ಇದ್ದರೆ ಆ ಎರಡೂ ಸಂಖ್ಯೆಗಳು 5ರಿಂದ ಡಿವೈಡ್ ಆಗಬೇಕು. ಇಲ್ಲಿ ಒಂದು ಸಂಖ್ಯೆ 15 ಆಗಿದೆ, ಇನ್ನೊಂದು ಸಂಖ್ಯೆ ಯಾವುದು ಅಂತ ಕೇಳಿದರೆ ಆಪ್ಷನಲ್ಲಿ 5ರಿಂದ ಭಾಗ ಆಗೋದು 50 ಒಂದೇ ಇರೋದು. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ 50. ಸೊ I hope ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಇನ್ನೊಂದು ಕ್ಲಾಸಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀನಿ. ನೆಕ್ಸ್ಟ್ ಕ್ವಶನ್, ಒಂದು ರೈಲು 405 ಕಿಲೋಮೀಟರ್ ದೂರವನ್ನು 81 ಕಿಲೋಮೀಟರ್ ಪರ್ ವೇಗದಲ್ಲಿ ಮತ್ತು 176 ಕಿಲೋಮೀಟರ್ ದೂರವನ್ನು 88 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಹಾಗಾದರೆ ಇಡೀ ದೂರವನ್ನು ಕ್ರಮಿಸಲು ರೈಲು ತೆಗೆದುಕೊಂಡ ಸರಾಸರಿ ವೇಗವನ್ನು ಕಂಡುಹಿಡಿಯಿರಿ. ನೋಡಿ, ಈ ರೈಲು ಮೊದಲು 405 ಕಿಲೋಮೀಟರ್ ದೂರವನ್ನು 81 ಕಿಲೋಮೀಟರ್ ಪರ್ ವೇಗದಲ್ಲಿ ಚಲಿಸುತ್ತೆ. 81 ಕಿಲೋಮೀಟರ್ ಪರ್ ಅವರಲ್ಲಿ ಚಲಿಸಿದರೆ ಆ ಡಿಸ್ಟೆನ್ಸನ್ನು ಕವರ್ ಮಾಡೋಕ್ಕೆ 5 ಗಂಟೆ ಟೈಮ್ ತಗೊಳತ್ತೆ. ನೆಕ್ಸ್ಟ್ ಅದೇ ರೈಲು 176 ಕಿಲೋಮೀಟರ್ ದೂರವನ್ನು 88 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಸೊ 88 ಕಿಲೋಮೀಟರ್ ವೇಗದಲ್ಲಿ ಚಲಿಸಿದರೆ ಆ ಡಿಸ್ಟೆನ್ಸನ್ನು ಕವರ್ ಮಾಡೋಕ್ಕೆ 2 ಗಂಟೆ ಟೈಮನ್ನು ತಗೊಳತ್ತೆ. ಈಗ ನಾವು ಈ ಎರಡೂ ಡಿಸ್ಟೆನ್ಸನ್ನು ಸಮ್ ಮಾಡೋಣ. ಸಮ್ ಮಾಡಿದಾಗ 581 ಬರುತ್ತೆ. ಸೊ ಇಲ್ಲಿ ಟೋಟಲ್ ಡಿಸ್ಟೆನ್ಸ್ 581. ನಂತರ ಇವುಗಳು ತೆಗೆದುಕೊಂಡಿರೋ ಟೈಮನ್ನು ಸಮ್ ಮಾಡಿದ್ರೆ ಟೋಟಲ್ ಟೈಮ್ 7 ಬರುತ್ತೆ. ಸೊ ಇಲ್ಲಿ ಸ್ಪೀಡ್ ಕಂಡುಹಿಡಿಯೋ ಸೂತ್ರ total distance divided by total time. ಇಲ್ಲಿ ಟೋಟಲ್ ಡಿಸ್ಟೆನ್ಸ್ 581, ಟೋಟಲ್ ಟೈಮ್ 7. ಈ 581ನ್ನು 7ರಿಂದ ಡಿವೈಡ್ ಮಾಡಿದ್ರೆ ಏಳು ಒಂದಲೇ ಏಳು ಎಂಟ್ಲೆ 56, ಎರಡು ಉಳಿತು 21 ಆಯಿತು, ಏಳು ಮೂರಲೆ 21. ಸೊ ಇಲ್ಲಿ 83 ಆನ್ಸರ್ ಬರ್ತಿದೆ. ಸೊ ಹಾಗೆ ಇದಕ್ಕೆ ಸರಿಯಾದ ಉತ್ತರ option C 83 kilometre per hour. Next ಏಳನೇ ಪ್ರಶ್ನೆ, ಒಂದು ಪರೀಕ್ಷೆಯಲ್ಲಿ 1100 ಹುಡುಗರು ಮತ್ತು 900 ಹುಡುಗಿಯರು ಹಾಜರಿದ್ದಾರೆ. ಇದರಲ್ಲಿ ಕ್ರಮವಾಗಿ 50% ಹುಡುಗರು ಮತ್ತು 40% ಹುಡುಗಿಯರು ಉತ್ತೀರ್ಣರಾಗಿರುತ್ತಾರೆ. ಹಾಗಾದರೆ ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಶೇಕಡ ಸಂಖ್ಯೆ ಎಷ್ಟು? ಸೊ ನೋಡಿ, ಇಲ್ಲಿ ಒಟ್ಟು ಪುರುಷರು ಅಥವಾ ಹುಡುಗರ ಸಂಖ್ಯೆ 1100, ಒಟ್ಟು ಮಹಿಳೆಯರು ಅಥವಾ ಹುಡುಗಿಯರ ಸಂಖ್ಯೆ 900, ಟೋಟಲ್ ಆಗಿ 2000 ಜನ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ನಾವು ಟೋಟಲ್ ಹುಡುಗರನ್ನು 100% ಅಂತ ತಗೊಂಡ್ರೆ ಟೋಟಲ್ ಹುಡುಗರು 1100 ಆಗ್ತಾರೆ. 1100 ಆಗಬೇಕು ಅಂದರೆ 100 ಇಂಟು 11 ಮಾಡಿದ್ರೆ 1100 ಆಗುತ್ತೆ. ಹಾಗೆ 50%ನ ವ್ಯಾಲ್ಯೂ ಬೇಕು ಅಂದರೆ 50 ಇಂಟು 11 ಮಾಡಬೇಕು, ಆಗ 550 ಆನ್ಸರ್ ಬರುತ್ತೆ.
ಈ 550 ಪಾಸಾದ ವಿದ್ಯಾರ್ಥಿಗಳ ಸಂಖ್ಯೆ. ಈ 1100ರಲ್ಲಿ 550 ಪಾಸಾದರೆ 550 ವಿದ್ಯಾರ್ಥಿಗಳು ಫೇಲ್ ಆಗಿರ್ತಾರೆ. ಈ ಡೇಟಾ ಪುರುಷರು ಅಥವಾ ಹುಡುಗರ ಪಾಸಾದ ಸಂಖ್ಯೆ ಮತ್ತು ಫೇಲಾದ ಸಂಖ್ಯೆ ಸಿಕ್ತು. ಈಗ ನಾವು ಮಹಿಳೆಯರು ಅಥವಾ ಹುಡುಗಿಯರ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಇಲ್ಲಿ ಒಟ್ಟು ಹುಡುಗಿಯರ ಸಂಖ್ಯೆ 100% 900 ಆಗಬೇಕು ಅಂದರೆ 100 ಇಂಟು 9 ಮಾಡಬೇಕು. ಹಾಗೆ ನಮಗೆ 40% ಬೇಕು ಅಂದರೆ 40 ಇಂಟು 9 ಮಾಡಿದ್ರೆ 360 ಆನ್ಸರ್ ಸಿಗುತ್ತೆ. ಟೋಟಲ್ 900 ಹುಡುಗಿಯರಲ್ಲಿ 360 ಹುಡುಗಿಯರು ಪಾಸಾಗಿದ್ರೆ ಉಳಿದಿರುವಂಥ 540 ಹುಡುಗಿಯರು ಫೇಲ್ ಆಗಿರ್ತಾರೆ. ಈಗ ನಾವು ಹುಡುಗರಲ್ಲಿ ಫೇಲಾದ ಸಂಖ್ಯೆ ಮತ್ತು ಹುಡುಗಿಯರಲ್ಲಿ ಫೇಲಾದ ಸಂಖ್ಯೆಯನ್ನು ಪ್ಲಸ್ ಮಾಡ್ಕೊಳ್ಳೋಣ. ಆಗ ಒಂದು ಪರೀಕ್ಷೆಯಲ್ಲಿ ಫೇಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 1090 ಬರುತ್ತೆ. ಈಗ ನಾವು ಫೇಲಾಗಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಪರ್ಸೆಂಟೇಜಲ್ಲಿ ಕನ್ವರ್ಟ್ ಮಾಡಬೇಕು ಅಂದರೆ ಫೇಲಾದ ವಿದ್ಯಾರ್ಥಿಗಳ ಸಂಖ್ಯೆ 1090 ಡಿವೈಡ್ ಬೈ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 2000 ಇಂಟು 100 ಮಾಡಿ, ಆಮೇಲೆ ಸಿಂಪ್ಲಿಫಿಕೇಷನ್ ಮಾಡಿ. ಈ ಎರಡು ಝೀರೋಯಿಂದ ಈ ಎರಡು ಝೀರೋ ಕ್ಯಾನ್ಸಲ್, ಈ ಒಂದು ಝೀರೋಯಿಂದ ಮೇಲಿನ ಝೀರೋ ಕ್ಯಾನ್ಸಲ್. ಈಗ ಎರಡು ಒಂದ್ಲೆ ಎರಡು ಐದ್ಲೆ ಹತ್ತು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು, ಪಾಯಿಂಟ್ ಕೊಟ್ಟೆ ಹತ್ತಾಗತ್ತೆ. ಎರಡು ಐದ್ಲೆ ಹತ್ತು. ಟೋಟಲ್ ಆಗಿ 54.5% ನಮ್ಮ ಆನ್ಸರ್ ಆಗತ್ತೆ. ಈ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಡಿ. I hope ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ, ಈ ಪ್ರಾಬ್ಲಮ್ ಅರ್ಥ ಆಯಿತು ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಮುಂದಿನ ಕ್ಲಾಸಲ್ಲಿ ಇದರ ಬಗ್ಗೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಕ್ವಶನ್ ನೋಡಿ. ಒಂದು ವೇಳೆ 72 ಬೈಂಡರುಗಳು 22 ದಿನಗಳಲ್ಲಿ 720 ಪುಸ್ತಕಗಳನ್ನು ಬೈಂಡ್ ಮಾಡಲು ಸಾಧ್ಯವಾದರೆ 660 ಪುಸ್ತಕಗಳನ್ನು 12 ದಿನಗಳಲ್ಲಿ ಬೈಂಡು ಮಾಡಲು ಎಷ್ಟು ಬೈಂಡರು ಬೇಕಾಗುತ್ತಾರೆ? ನೋಡಿ, ಈ ಪ್ರಾಬ್ಲಮಲ್ಲಿ M1 D1 M2 D2 ಸೂತ್ರವನ್ನು ಅಪ್ಲೈ ಮಾಡಿ. ಎಮ್ ಅಂದರೆ ಮ್ಯಾನ್, ಡಿ ಅಂದರೆ ಡೇ, ಡಬ್ಲ್ಯೂ ಅಂದರೆ ವರ್ಕ್. ಇಲ್ಲಿ ಎಮ್ ಅಂದರೆ ಬೈಂಡರು. ಎಷ್ಟು ಬೈಂಡರ್ ಇದೆ ಅಂದರೆ 72 ಬೈಂಡರ್ ಇದ್ದಾರೆ. ಎಷ್ಟು ದಿನ ತೊಗೊತಾರೆ? 22 ದಿನ ತೊಗೊತಾರೆ. ನೆಕ್ಸ್ಟ್ ಎಷ್ಟು ಕೆಲಸ ಮಾಡ್ತಾರೆ? 720 ಪುಸ್ತಕಗಳನ್ನು ಬೈಂಡ್ ಮಾಡ್ತಾರೆ. ಹಾಗೆ ಇಲ್ಲಿ ಎರಡನೇ ಇದರಲ್ಲಿ M2 ನಮಗೆ ಗೊತ್ತಿಲ್ಲ, ಅಂದರೆ ಡೇ 12 ದಿನ ತೊಗೊಳ್ತಾರೆ. ಹಾಗೆ ಎಷ್ಟು ಕೆಲಸ ಮಾಡ್ತಾರೆ ಅಂದರೆ 660 ಕೆಲಸವನ್ನು ಮಾಡ್ತಾರೆ. ಈಗ ಸಿಂಪ್ಲಿಫೈ ಮಾಡಿ. 72 ಒಂದಲೇ 72 ಹತ್ತಲೆ, 12 ಒಂದಲೇ 12 ಐವತ್ತೈದಲೇ 660 ಆಗತ್ತೆ. ಎರಡು ಐದಲೇ ಎರಡು ಹನ್ನೊಂದಲೇ. ಇಲ್ಲಿ ಐದು ಒಂದಲೇ ಐದು ಹನ್ನೊಂದಲೇ. ಈ ಕಡೆನೂ 11 ಉಳಿತು, ಈ ಕಡೆನೂ ಕೂಡ 11 ಉಳಿತು. 11 ಇಂಟು 11 ಮಾಡಿದ್ರೆ 121 ಆನ್ಸರ್ ಬರುತ್ತೆ. ಈ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಸಿ 121.
ನೆಕ್ಸ್ಟ್ ಕ್ವಶನ್, ಒಬ್ಬ ವಿದ್ಯಾರ್ಥಿಯು ಒಂದು ಕಿರು ಪರೀಕ್ಷೆಯಲ್ಲಿ 75% ಅಂಕವನ್ನು ಗಳಿಸುತ್ತಾನೆ ಮತ್ತು 60% ಗಳಿಸಿದ ಇನ್ನೊಬ್ಬ ವಿದ್ಯಾರ್ಥಿಗಿಂತ 30 ಅಂಕಗಳನ್ನು ಹೆಚ್ಚಾಗಿ ಗಳಿಸುತ್ತಾನೆ. ಹಾಗಾದರೆ ಆ ಕಿರು ಪರೀಕ್ಷೆಯ ಗರಿಷ್ಠ ಅಂಕಗಳು ಎಷ್ಟು? ನೋಡಿ, ಮೊದಲನೇ ವಿದ್ಯಾರ್ಥಿ 75% ಅಂಕವನ್ನು ಗಳಿಸ್ತಾನೆ, ಹಾಗೆ ಎರಡನೇ ಅಭ್ಯರ್ಥಿ 60% ಅಂಕವನ್ನು ಗಳಿಸ್ತಾನೆ. ಈ ಮೊದಲನೇ ವಿದ್ಯಾರ್ಥಿ ಎರಡನೇ ವಿದ್ಯಾರ್ಥಿಗಿಂತ 15% ಮಾರ್ಕ್ಸನ್ನು ಹೆಚ್ಚಾಗಿ ತೆಗಿತಾನೆ. ಈ 15% 30 ಮಾರ್ಕ್ಸಿಗೆ ಸಮನಾಗಿರುತ್ತೆ. ಸೊ ಇಲ್ಲಿ 15 ಎರಡಲೇ 30 ಆಗುತ್ತೆ. ಹಾಗೆ ನಮಗೆ 100% ಬೇಕು ಅಂದರೆ 100% ಇಂಟು 2 ಮಾಡಿದ್ರೆ 200 ಆನ್ಸರ್ ಬರುತ್ತೆ. ಈ 200 ಗರಿಷ್ಠ ಅಂಕಗಳಾಗಿರುತ್ತೆ. ಸೊ ನಮ್ಮ ಈ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಸಿ 200. ಸೊ I hope ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಈ ಕ್ಲಾಸಲ್ಲಿ ಇಷ್ಟು ಕ್ವಶನ್ ಸಾಕು. ಮುಂದಿನ ಕ್ಲಾಸಲ್ಲಿ ಇನ್ನೂ ಹೆಚ್ಚು ಕ್ವಶನ್ಗಳನ್ನು ಡಿಸ್ಕಸ್ ಮಾಡೋಣ. ಈಗ ಮಾಡಿದಂಥ ಅಷ್ಟು ಪ್ರಾಬ್ಲಮ್ಗಳಲ್ಲಿ ಯಾವ್ದಾದ್ರು ಪ್ರಾಬ್ಲಮ್ ನಿಮಗೆ ಅರ್ಥ ಆಗಿಲ್ಲ, ಅದು ಯಾವ್ದಾದ್ರು ಲೆಕ್ಕ ನಿಮಗೆ ಅರ್ಥ ಆಗಿಲ್ಲ ಅನ್ಸಿದ್ರೆ ಕಮೆಂಟನ್ನು ಮಾಡಿ, ಅದ್ರ ಬಗ್ಗೆ ಮುಂದಿನ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಮತ್ತು ಈ ಮ್ಯಾಥ್ಸ್ ಕ್ಲಾಸ್ ಹೇಗೆ ಅನಿಸ್ತು ನಿಮಗೆ ಅದನ್ನು ಕೂಡ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟನ್ನು ನೋಡಿ ಈ ಮ್ಯಾಥ್ಸ್ ಕ್ಲಾಸ್ಗಳನ್ನು ಕಂಟಿನ್ಯೂ ಮಾಡಬೇಕಾ ಮಾಡಬಾರ್ದಾ ಅನ್ನೋದನ್ನ ಡಿಸೈಡ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಕಮೆಂಟನ್ನು ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.